ಏ ಮಾಮೂಲಿ ಇಟ್ಟು ತಗೊಳಕ ಎಲ್ಲ ಇಟ್ಟು ತಗೊಳಕ.
ಅದು ಕೆಲವೊಂದು ಇದ್ದೇ ಇರ್ತದೆ ಮನಸ್ಸಲ್ಲಿ, ಅವ್ರಿಗಿರೋ ಕೆಟ್ಟ ಭಾವನೆ ಇದೆ, ಮೇಲ್ ಮಾತ್ರ ಮಾತಾಡ್ತಾರೆ ಅಷ್ಟೇ. ಅದಕ್ಕೋಸ್ಕರ ಹಿಂಗೆಲ್ಲ ಮಾಡ್ತಿರ್ತಾರೆ. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಈ ಥರ ಆಗಬಾರ್ದು. ಅದಕ್ಕೋಸ್ಕರ ಇದನ್ನ ಸ್ಟ್ರಾಂಗ್ ಆಗಿ ತಗೊಂಡು ಕ್ಲಿಯರ್ ಮಾಡ್ಬೇಕು ಯಾರು ಅಂತ ಬ- ಅವ್ರನ್ನ, ಮಾಡಿರೋರ್ನ.
ಎಲ್ಲಿಗಂಟ ಹೋರಾಟ? ಎಲ್ಲಿಗಂಟ ಹೋರಾಟ? ಬೇಕೇ ಬೇಕು ನ್ಯಾಯ ಬೇಕು. ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ನ್ಯಾಯ ಸಿಗೋವರೆಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ನ್ಯಾಯ ಕೊಡಲೇಬೇಕು.
ಹೇಳ ನಮಗೆ ನ್ಯಾಯ ಕೊಡಿಸ್ಬೇಕು ಸರ್.
ಹಾ, ಯಾಕೆ?
ವಾಜಮಂಗಲ ಗ್ರಾಮದಲ್ಲಿ ಅಷ್ಟೊಂದು ಚೆನ್ನಾಗಿ ನಡೀತಾ ಇದ್ದಿದ್ದು ಜೈ ಭೀಮ್ ಅವ್ರದ್ದು, ಅಂಬೇಡ್ಕರ್ ಅವ್ರದ್ದು. ನಾವು ಮನೆ ಮನೆಗೂ ಪೂಜೆ ಮಾಡಿ ಮೆರವಣಿಗೆ ಮಾಡಿಕೊಂಡು ಹಬ್ಬ ಮಾಡಂಗೆ ಮಾಡ್ತೀವಿ. ಅವತ್ತಿನ ದಿನ ಏನೂ ಇಲ್ಲ. ಈಗ ಮಾಡ್ಬೇಕಾದ್ರೆ ಕಾರಣ ಏನು? ಯಾರು ಮಾಡಿದ್ರು, ಯಾರು ಹೇಳ್ಕೊಟ್ರು ಅನ್ನೋದನ್ನ ಕಂಡುಹಿಡಿಬೇಕು ಇವರು. ನಮಗೆ ನ್ಯಾಯ ತೋರಿಸ್ಕೊಡ್ಬೇಕು.
ಅಂದ್ರೆ ರಾತ್ರಿ ರಾತ್ರಿನೇ ಬಂದು ಇದು ಮಾಡ
ರಾತ್ರಿ ಹೊತ್ತು ಬಂದು ಮಾಡೋ ಅಂತ ಇದು ಯಾರಿಗೂ ಬೇಡ. ಇದು ಅವ್ರು ಏನಕ್ಕೆ ಮಾಡಿದ್ರು? ಅವತ್ತೇ ಮಾಡಬೇಕಾಗಿತ್ತು ಹದಿನಾಲ್ಕನೇ ತಾರೀಕಲ್ಲಿ. ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮಕ್ಕಳು ಮರಿ ಎಲ್ಲ ಬಟ್ಟೆ ಹಾಕೊಂಡು ಬಣ್ಣ ಹಾಕೊಂಡು ಮೆರವಣಿಗೆ ಮಾಡಿ ಅವ್ರನ್ನ ಹೊರ್ತ್ಕೊಂಡು ಹೋಗುವಾಗ ಏನೂ ಇಲ್ಲ. ಈಗ ರಾತ್ರಿಲಿ ಹದಿನೆಂಟನೇ ತಾರೀಕಲ್ಲಿ ಮಾಡಬೇಕಾದ್ರೆ ಏನು ಕಾರಣ? ಅದನ್ನ ಮೊದಲು ಕಂಡು ಹಿಡ್ಬೇಕು. ನಮ್ಮ ಅಂಬೇಡ್ಕರ್ ಅವ್ರಿಗೆ ಈ ಥರ ಮಾಡೋದು ನಮ್ಗೆ ಭಾಳ ದುಃಖ ಆಗ್ಬಿಟ್ಟೈತೆ.
ತಾವೇನ್ ಹೇಳ್ತೀರಮ್ಮ?
ಸರ್, ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಸರ್.
ಹ್ಞೂ, ಅಷ್ಟೇ.
ರಾತ್ರಿ ರಾತ್ರಿ ಬಂದು ಈ ರೀತಿ ಮಾಡಬೇಕು ಅನ್ನೋದು ಏನಿತ್ತು ಸರ್ ಅವ್ರಿಗೆ, ಅಲ್ವಾ? ನಮ್ಮ ಅವರು ಎದುರುಗಡೆ ಓಡಾಡ್ಬೇಕ ಹೊರತು ಮಧ್ಯರಾತ್ರಿಲೆಲ್ಲ ಬಂದು ಆ ಥರ ಮಾಡಕ್ ಹೋಗ್ಬಾರ್ದು ಅಂತ ಧೈರ್ಯ ಇದ್ದವರು ಬೆಳಗ್ಗೆ ಬಂದು ಮಾಡಬೇಕಾಗಿತ್ತು. ಈಗ ನಾವು ಹುಡುಗರು ಇರ್ತಾರೆ, ಅವು ಏನಕ್ಕೆ ಹಿಂಗೆ ಮಾಡಿದ್ರು ಅನ್ನೋದು ಅವರಲ್ಲಿ ಇದು ಮಾಡ್ಬೇಕಲ್ವಾ? ಆ ರೀತಿ ಯಾಕೆ ಸರ್ ಮಾಡಬೇಕು? ಎಷ್ಟು ನಮ್ಮ ಅಂಬೇಡ್ಕರ್ ಬಗ್ಗೆ ನಾವು ದೇವ್ರ ಪೂಜೆ ಥರ ಅವ್ರನ್ನ ಮಾಡಿ ವರ್ಷಕ್ಕೊಂದ್ಸಲ ಗ್ರ್ಯಾಂಡಾಗಿ ಒಳ್ಳೆ ಚೆನ್ನಾಗಿ ಮಾಡಿದ್ದೀವಿ ಸರ್. ಅಂಥದ್ರಲ್ಲಿ ಯಾವಾಗ ಏನು ಇಲ್ದದ ಇವಾಗ ಏನಕ್ಕೆ ಸರ್ ಆ ಥರ ಮಾಡಬೇಕು? ಅದಕ್ಕೆ ನಮಗೆ ನ್ಯಾಯ ಕೊಡಿಸ್ಬೇಕು ಸರ್, ಅಲ್ವಾ ಸರ್?
ನಿಮ್ಮ ಹೆಸರಮ್ಮ?
ಲತಾ ಸರ್.